ನಮಸ್ಕಾರ. ದೇವಿಯ ಚಂಡಿಯ ಆರಾಧನೆಯನ್ನು ಈಗಾಗಲೇ ನಾವು ಕೇಳಿದ್ದೇವೆ. ಜಪ, ಪಾರಾಯಣ, ಹೋಮ, ತರ್ಪಣ, ಬಲಿ ಎಲ್ಲ ವಿಧಾನಗಳನ್ನು ಕೂಡ ತಿಳಿದುಕೊಂಡ್ವಿ. ಪೂರ್ಣಾಹುತಿ ಮುಂತಾದಂಥ ಎಲ್ಲ ವಿಧಾನಗಳನ್ನು ತಿಳಿದುಕೊಂಡ್ವಿ. ಇನ್ನು ಮುಂದೆ ಯಾವ ಯಾವ ತೊಂದರೆಗಳು ಈ ಚಂಡಿಯ ಅನುಷ್ಠಾನದಿಂದ ಪರಿಹಾರವಾಗತ್ತೆ ಅನ್ನೋದನ್ನು ನೋಡೋಣ. ದೇವಿಯ ಮಾತಿನಲ್ಲೇ ನೋಡೋಣ. ಸಪ್ತಶತಿಯ ಹನ್ನೆರಡನೆಯ ಅಧ್ಯಾಯದಲ್ಲಿ ಸಾಕ್ಷಾತ್ ದೇವಿಯೇ ನಮಗೆ ಅನುಗ್ರಹವನ್ನು ಮಾಡಿದ್ದಾಳೆ. ಈ ಪಾರಾಯಣವನ್ನು, ಹೋಮವನ್ನು, ತರ್ಪಣವನ್ನು, ಪೂಜಾದಿಗಳನ್ನು ಮಾಡಿದಲ್ಲಿ ಯಾವ ಯಾವ ಫಲಗಳು ನಮಗೆ ಲಭಿಸುತ್ತೆ ಅನ್ನೋದನ್ನು ದೇವಿಯ ಮಾತಿನಲ್ಲೇ ನೋಡೋಣ. ನತೇಷಾಂ ದುಷ್ಕೃತಂ ಕಿಂಚಿತ್ ದುಷ್ಕೃತೋತ್ಥಾನ ಚಾಪದಃ ಭವಿಷ್ಯತಿ ನ ದಾರಿದ್ರ್ಯಂ ನಚೈವೇಷ್ಟ ವಿಯೋಜನಂ. ಯಾವ ಈ ಚಂಡಿಯ ಅನುಷ್ಠಾನದಿಂದ ಅನುಷ್ಠಾನವನ್ನು ಯಾರು ಮಾಡಿರ್ತಾರೋ ಅಥವಾ ಮಾಡಿಸಿರ್ತಾರೋ ಅವರಿಗೆ ಯಾವ ದುಷ್ಕೃತ್ಯಗಳು ಕೂಡ ಉಂಟಾಗೋದಿಲ್ಲ, ಯಾವ ತೊಂದರೆಗಳು ಕೂಡ ಉಂಟಾಗೋದಿಲ್ಲ. ಅಷ್ಟೇ ಅಲ್ಲದೆ ಆಪತ್ತು, ಯಾವ ಆಪತ್ತುಗಳು ಕೂಡ ಬರೋದಿಲ್ಲ. ಮತ್ತು ಭವಿಷ್ಯತಿ ನ ದಾರಿದ್ರ್ಯ, ಯಾವುದೇ ದಾರಿದ್ರ್ಯ ಯಾವುದೂ ಕೂಡ, ಋಣಬಾಧೆ ಇತ್ಯಾದಿಗಳು ಕೂಡ ಬರೋದಿಲ್ಲ. ಬಂಧು ಮಿತ್ರಾದಿಗಳಿಂದ ವಿಯೋಗ ಅದು ಕೂಡ ಉಂಟಾಗೋದಿಲ್ಲ. ಅನಗತ್ಯ ಅಪಮೃತ್ಯು ಉಂಟಾಗತಕ್ಕಂಥದ್ದು ಇದೆಲ್ಲವೂ ಕೂಡ ಈ ಚಂಡಿಯ ಅನುಷ್ಠಾನದಿಂದ ಪರಿಹಾರವಾಗುತ್ತೆ. ಯಾವ ಆಪತ್ತುಗಳು ಕೂಡ ಬರೋದಿಲ್ಲ, ಬಂಧು ಮಿತ್ರರ ವಿಯೋಗ ಇರೋದಿಲ್ಲ, ಯಾವತ್ತೂ ಕೂಡ ಸಂಪತ್ತು ನಾಶವಾಗೋದಿಲ್ಲ, ದಾರಿದ್ರ್ಯ ನಾಶವಾಗತ್ತೆ ಅಂತ ದೇವಿ ಅನುಗ್ರಹ ಮಾಡಿದ್ದಾಳೆ. ನಮಸ್ಕಾರ.